ರಾಮನು ಶಿವಧನಸ್ಸನ್ನು ಮುರಿದನು. ಧನುಸ್ಸು ಭಂಗವಾದುದರಿಂದ ಉಂಟಾದ ಶಬ್ದವು ಸಿಡಿಲಿನಂತೆ ಎಲ್ಲೆಲ್ಲೂ ವ್ಯಾಪಿಸಿತು. vishvamitra ರು, ಜನಕರಾಜ, ರಾಮ ಲಕ್ಷ್ಮಣರು ಈ ನಾಲ್ವರನ್ನು ಬಿಟ್ಟು ಸಭಾಭವನದಲ್ಲಿದ್ದ ಇತರ ಎಲ್ಲರೂ ಈ ಶಬ್ದದಿಂದ ಭಯಭ್ರಾಂತರಾದರು. ಸ್ವಲ್ಪ ಕಾಲ ಕಳೆದ ಮೇಲೆ ಚೇತರಿಸಿಕೊಂಡರು. ಆಗ ಜನಕನು vishvamitra ರನ್ನು ಕುರಿತು, ಪೂಜ್ಯರೇ, dasharatha ಕುಮಾರನಾದ ರಾಮನ ಪರಾಕ್ರಮವು ಎಷ್ಟು ಅದ್ಭುತ ಎಂದು ತಿಳಿಯಿತು. ನನ್ನ ಮಗಳಾದ ಸೀತೆಯು dasharatha ನ ಮಗನಾದ ಈ ರಾಮನನ್ನು ಪತಿಯನ್ನಾಗಿಸಿ ವರಿಸಿ ಜನಕ ವಂಶಕ್ಕೆ ಕೀರ್ತಿ ತರುತ್ತಾಳೆ. ನನ್ನ ಪ್ರಾಣಕ್ಕಿಂತಲೂ ಹೆಚ್ಚಾದ ಈಕೆಯನ್ನು ವೀರ್ಯ ಶುಲ್ಕದ ಮೂಲಕ ಕೊಡಬೇಕೆಂದಿದ್ದ ನನ್ನ ಪ್ರತಿಜ್ಞೆಯು ಸತ್ಯವಾಯಿತು. ನೀವು ಅನುಮತಿಯನ್ನು ಕೊಟ್ಟರೆ ನನ್ನ ಮಂತ್ರಿಗಳನ್ನು ಅಯೋಧ್ಯೆಗೆ ಕಳುಹಿಸಿ dasharatha ರಾಜನನ್ನು ಇಲ್ಲಿಗೆ ಕರೆತರಿಸುತ್ತೇನೆ ಎಂದನು. vishvamitra ರು ಸಮ್ಮತಿಸಲು ಜನಕನು ಮಂತ್ರಿಗಳನ್ನು ಅಯೋಧ್ಯೆಗೆ ಕಳುಹಿಸಿ ಇಲ್ಲಿನ ವೃತ್ತಾಂತವನ್ನು dasharatha ರಾಜನಿಗೆ ಹೇಳಿ ಅವನನ್ನು ಇಲ್ಲಿಗೆ ಕರೆತರುವಂತೆ ಹೇಳಿದನು. ಜನಕರಾಜನಿಂದ ಕಳುಹಿಸಲ್ಪಟ್ಟ ದೂತರು ವೇಗವಾಗಿ ಬಹಳ ದೂರ ಪ್ರಯಾಣ ಮಾಡಿ ದಾರಿಯಲ್ಲಿ ಮೂರು ರಾತ್ರಿಗಳು ವಿಶ್ರಾಂತಿ ಪಡೆದು ಪುನಃ ಹೊರಟು ಅಯೋಧ್ಯೆಯನ್ನು ಸೇರಿದರು. ಅರಮನೆಯ ದೂತರ ಮೂಲಕ dasharatha ರಾಜನಿಗೆ ಮಿಥಿಲಾನಗರದಿಂದ ದೂತರು ಬಂದಿರುವ ವಿಚಾರವನ್ನು ತಿಳಿಸಿದರು. ದ್ವಾರಪಾಲಕರು dasharatha ನಿಗೆ ವಿಷಯವನ್ನು ತಿಳಿಸಲು ಒಡನೆಯೇ ಅವರನ್ನು ಕರೆತರುವಂತೆ ಹೇಳಿದನು. ಜನಕನ ಮಂತ್ರಿಗಳು ಮತ್ತು ದೂತರು dasharatha ರಾಜನಿಗೆ ಕೈ ಮುಗಿದು ಭಕ್ತಿಯಿಂದ, ಮಹಾರಾಜ, ಮಿಥಿಲಾಧಿಪತಿಯಾದ ಜನಕರಾಜನು ನಿಮ್ಮ ಕ್ಷೇಮವನ್ನು ವಿಚಾರಿಸಿರುತ್ತಾನೆ. vishvamitra ರ ಮೂಲಕ ಒಂದು ಸಂದೇಶವನ್ನು ಕಳುಹಿರುವನು. ಏನೆಂದರೆ, dasharatha ಮಹಾರಾಜ, ನನ್ನ ಮಗಳ ವೀರ್ಯ ಶುಲ್ಕಕ್ಕೆಂದು ನಾನು ಶಿವಧನುಸ್ಸನ್ನು ಇಟ್ಟಿದ್ದನ್ನು ಕೇಳಿ ನೂರಾರು ರಾಜರು ಇಲ್ಲಿಗೆ ಬಂದು ಶಿವಧನುಸ್ಸನ್ನು ಮೇಲಕ್ಕೂ ಎತ್ತಲಾಗದೆ ಪರಾಭವ ಹೊಂದಿ ಹಿಂತಿರುಗಿದರು. vishvamitra ರೊಡಗೂಡಿ ನಿನ್ನ ಮಕ್ಕಳು ಇಲ್ಲಿಗೆ ಬಂದಿರುತ್ತಾರೆ. ಮಹಾತ್ಮನಾದ ರಾಮನು ಎಲ್ಲರ ಎದುರಿಗೆ ದಿವ್ಯವಾದ ಶೈವ ಧನಸ್ಸನ್ನು ಭಗ್ನಗೊಳಿಸಿದನು. ಆದುದರಿಂದ ಅತಿ ವೀರ್ಯವನ್ನು ತೋರಿಸಿರುವ ಮಹಾತ್ಮನಾದ ರಾಮನಿಗೆ ನನ್ನ ಮಗಳು ಸೀತೆಯನ್ನು ಕೊಟ್ಟು ಮದುವೆ ಮಾಡಬೇಕೆಂದಿರುವೆನು. ಈ ವಿವಾಹ ಸಂಬಂಧಕ್ಕೆ ನೀವು ಸಮ್ಮತಿಸಿ ಮಂತ್ರಿ, ಪುರೋಹಿತ, ಉಪಾಧ್ಯಾಯ ಸಹಿತರಾಗಿ ಇಲ್ಲಿಗೆ ಆಗಮಿಸಿರಿ. ವಿಜಯಿಗಳಾದ ರಾಮ ಲಕ್ಷ್ಮಣರನ್ನು ನೀವು ಇಲ್ಲಿ ಕಾಣಬಹುದು. ನಿಮ್ಮ ಆಗಮನದಿಂದ ನಮ್ಮನ್ನೆಲ್ಲ ಸಂತೋಷಪಡಿಸಿ ನಿಮ್ಮ ಪುತ್ರನ ಕಲ್ಯಾಣ ಮಹೋತ್ಸವದಿಂದ ಉಂಟಾಗುವ ಆನಂದವನ್ನು ಪಡೆಯಿರಿ ಎಂಬುದಾಗಿ ತಿಳಿಸಿದ್ದಾರೆ. dasharatha ನು ಈ ಶುಭವಾರ್ತೆಯನ್ನು ಕೇಳಿ ಬಹಳ ಸಂತುಷ್ಟನಾಗಿ ವಸಿಷ್ಠ ವಾಮದೇವರಿಗೂ ಮಂತ್ರಿಗಳಿಗೂ ಈ ಶುಭ ವೃತ್ತಾಂತವನ್ನು ತಿಳಿಸಿ, ಈ ಸಂಬಂಧವು ನಿಮಗೆ ಸಮ್ಮತವಿದ್ದರೆ ಸಾವಕಾಶವಿಲ್ಲದೆ ನಾವೆಲ್ಲ ಈಗಲೇ ಮಿಥಿಲೆಗೆ ಪ್ರಯಾಣ ಮಾಡೋಣ ಎಂದನು.
ಆ ರಾತ್ರಿಯು ಕಳೆಯಲಾಗಿ dasharatha ಮಹಾರಾಜನು ಸಾರಥಿಯಾದ ಸುಮಂತ್ರನೊಡಗೂಡಿ ತಮ್ಮ ಬೊಕ್ಕಸದಿಂದ ಸಮೃದ್ಧವಾಗಿ ಹಣವನ್ನು ತೆಗೆದುಕೊಂಡು ಚತುರಂಗ ಸೈನ್ಯದೊಡನೆಯೂ ವಸಿಷ್ಠ, ವಾಮದೇವ, ಜಾಬಾಲಿ, ಕಾಶ್ಯಪ ಮುಂತಾದ ಮಹರ್ಷಿಗಳನ್ನೊಡಗೂಡಿ ರಥವನ್ನೇರಿ ಹೊರಟನು. ನಾಲ್ಕು ದಿವಸ ಪ್ರಯಾಣ ಮಾಡಿ ಮಿಥಿಲೆಗೆ ಬಂದು ಸೇರಿದನು. ಜನಕರಾಜನು ಕಾಣಿಕೆಗಳನ್ನು, ಪೂಜಾ ಸಂಭಾರಗಳನ್ನು ತೆಗೆಸಿಕೊಂಡು ವೃದ್ಧನಾದ dasharatha ನನ್ನು ಕಂಡು ಪರಮಾನಂದಭರಿತನಾಗಿ, ಮಹಾರಾಜ, ನಿಮಗೆ ಸ್ವಾಗತ. ನೀವು ಬಂದುದು ನನ್ನ ಭಾಗ್ಯ. ನಿಮ್ಮ ಮಕ್ಕಳ ಪರಾಕ್ರಮವನ್ನು ನೀವು ನೋಡಿ ಸಂತೋಷಿಸಬೇಕು. ಪೂಜ್ಯರಾದ ವಸಿಷ್ಠರು ಬ್ರಾಹ್ಮಣರೊಡಗೂಡಿ ಇಲ್ಲಿಗೆ ಬಂದಿರುವುದು ನನ್ನ ಭಾಗ್ಯ ವಿಶೇಷವೇ. ನನ್ನ ವಂಶವು ಪೂಜ್ಯವಾಯಿತು. ನನ್ನ ವಿಘ್ನಗಳೆಲ್ಲವೂ ನಾಶ ಹೊಂದಿದವು. ಮಹಾಮಹಿಮೆಯುಳ್ಳ ರಘುವಂಶ ರಾಜರ ಸಂಬಂಧ ದೊರೆತಿದ್ದರಿಂದ ನಮ್ಮ ವಂಶವು ಪುರಸ್ಕೃತವಾಯಿತು. ನಾಳೆ ದಿನ ಯಜ್ಞವು ಮುಗಿಯುವುದು. ಅದಾದ ನಂತರ ವಿವಾಹ ಮಾಡುವುದು ಋಷಿ ಸಮ್ಮತವೂ ಆಗಿದೆ ಎಂದನು. dasharatha ನು, ಜನಕರಾಜ, ಕನ್ಯಾದಾನ ಮಾಡುವವರು ಯಾವಾಗ ಕನ್ನಿಕೆಯನ್ನು ಧಾರೆ ಎರೆದು ಕೊಡುವರೋ ಆಗ ಪ್ರತಿಗ್ರಹಿಸಬೇಕು ಎನ್ನುವುದು ಆರ್ಯೋಕ್ತಿ. ಆದ್ದರಿಂದ ಕನ್ಯಾದಾನ ಮಾಡುವ ನೀನು ಹೇಗೆ ಹೇಳುವೆಯೋ ಅದರಂತೆಯೇ ಆಗಲಿ ಎಂದನು. dasharatha ರಾಜನ ಸೌಮ್ಯವನ್ನು ನೋಡಿ ಜನಕನು ಆಶ್ಚರ್ಯಪಟ್ಟನು. ಋಷಿಗಳೆಲ್ಲರೂ ಪರಸ್ಪರ ಸಮಾಗಮ ಹೊಂದಿ ಆ ರಾತ್ರಿಯನ್ನು ಸುಖವಾಗಿ ಕಳೆದರು. dasharatha ನು ಅಲ್ಲಿದ್ದ ತನ್ನ ಮಕ್ಕಳನ್ನು ನೋಡಿ ಸಂತೋಷಪಟ್ಟನು. ಜನಕನು ಅಂದಿನ ಯಜ್ಞ ಕ್ರಿಯೆಯನ್ನು ಮುಗಿಸಿ ಮಗಳ ಮದುವೆಯ ಪೂರ್ವಾಂಗವಾಗಿ ಮಾಡಬೇಕಿದ್ದ ಕಾರ್ಯಗಳನ್ನೆಲ್ಲಾ ಮುಗಿಸಿದನು. ಎಲ್ಲರೂ ಆ ರಾತ್ರಿಯನ್ನು ಸುಖವಾಗಿ ಕಳೆದರು. ಮಾರನೆಯ ದಿನ ಬೆಳಿಗ್ಗೆ ಜನಕನು ಋಷಿಗಳೊಡನೆ ಯಜ್ಞ ಕಾರ್ಯಗಳನ್ನು ಮುಗಿಸಿದನು. ಪುರೋಹಿತರಾದ ಶತಾನಂದರ ಮೂಲಕ ಸಾಂಖ್ಯಾಂಶವೆಂಬ ಪಟ್ಟಣವನ್ನು ಆಳುತ್ತಿರುವ ತನ್ನ ತಮ್ಮ ಕುಶಧ್ವಜನನ್ನು ಈ ಮಹೋತ್ಸವಕ್ಕೆ ಕರೆಸಿದನು. ಕುಶಧ್ವಜರಾಜನು ಮಿಥಿಲಾ ಪಟ್ಟಣಕ್ಕೆ ಆಗಮಿಸಿ ಅರಮನೆಗೆ ಬಂದು ಶತಾನಂದರಿಗೂ ಜನಕರಾಜನಿಗೂ ನಮಸ್ಕರಿಸಿದನು. dasharatha ರಾಜನನ್ನು ಆತನ ಮಕ್ಕಳು ಮಂತ್ರಿಗಳೊಡನೆ ಅರಮನೆಗೆ ಆಹ್ವಾನಿಸಿದರು. dasharatha ನು ಜನಕನಿಂದ ಸ್ವಾಗತಿಸಲ್ಪಟ್ಟು ಉಚಿತಾಸನದಲ್ಲಿ ಕುಳಿತನು. ನಂತರ ಪೂಜ್ಯರಾದ ಬ್ರಹ್ಮರ್ಷಿಗಳಾದ ಕುಲಗುರುವಾದ ವಸಿಷ್ಠರು dasharatha ನ ವಂಶಾವಳಿಯನ್ನು ಕ್ರಮವಾಗಿ ಹೇಳಿದರು. ಬ್ರಹ್ಮನು ಮಹಾವಿಷ್ಣುವಿನ ನಾಭಿ ಕಮಲದಲ್ಲಿ ಹುಟ್ಟಿದನು. ಬ್ರಹ್ಮನಿಂದ ಮರೀಚಿಯು ಹುಟ್ಟಿದನು. ಮರೀಚಿಯಿಂದ ಕಾಶ್ಯಪನು ಹುಟ್ಟಿದನು. ಕಾಶ್ಯಪನಿಂದ ಸೂರ್ಯನು, ಸೂರ್ಯನಿಂದ ಮನುವು ಹುಟ್ಟಿದರು. ಮನುವಿಗೆ ಇಕ್ಷ್ವಾಕುವೆಂಬ ಮಗನು ಹುಟ್ಟಿದನು. ಆ ಇಕ್ಷ್ವಾಕುವೇ ಅಯೋಧ್ಯೆಗೆ ಮೊದಲನೆಯ ರಾಜನು. ಆತನಿಂದ ಕುಕ್ಷೆ ಎಂಬುವನು ಹುಟ್ಟಿದನು. ಕುಕ್ಷೆಯಿಂದ ವಿಕುಷಿಯು, ವಿಕುಷಿಯಿಂದ ಬಾಣನು, ಬಾಣನಿಂದ ಅನರಣ್ಯನೆಂಬುವನು. ಅನರಣ್ಯ ರಾಜನಿಗೆ ಪೃಥುವೆಂಬ ಮಗನೂ ಹುಟ್ಟಿದನು.
ಪೃಥುವಿಗೆ ತ್ರಿಶಂಕುವು, ಆತನಿಗೆ ದುಂದುಮಾರನು, ಅವನಿಗೆ ಯುವನಾಶ್ವನು ಹುಟ್ಟಿದನು. ಯುವನಾಶ್ವನಿಗೆ ಮಾಂಧಾತೃವು ಮಗನು. ಮಾಂಧಾತೃವಿಗೆ ಸುಸಂಧಿ ಎಂಬ ಮಗನಾದನು. ಸುಸಂಧಿಗೆ ಧ್ರುವಸಂಧಿ, ಪ್ರಸೇನಜಿತ್ ಎಂಬ ಇಬ್ಬರು ಮಕ್ಕಳಾದರು. ಅವರಲ್ಲಿ ಜ್ಯೇಷ್ಠನಾದ ಧ್ರುವಸಂಧಿಗೆ ಭರತನೆಂಬ ಯಶಸ್ವಿಯಾದ ಮಗನು ಹುಟ್ಟಿದನು. ಭರತನಿಗೆ ಅಸಿತನೆಂಬುವನು ಮಗನು. ಅಸಿತನು ಮಹಾಬಲಶಾಲಿಯಾಗಿದ್ದನು. ಇವನಿಗೆ ಹೈಹಯ, ತಾಲಜಂಘ, ಶಶಿಬಿಂದು ಎಂಬ ಶತ್ರುಗಳುಂಟಾದರು. ಇವರುಗಳ ಒಡನೆ ಯುದ್ಧ ಮಾಡಿ ಸೋತು ಅಳಿದುಳಿದಿದ್ದ ತನ್ನ ಅಲ್ಪ ಸೈನ್ಯದೊಡನೆ ಇಬ್ಬರು ಭಾರ್ಯೆಯರೊಡನೆ ಹಿಮವತ್ ಪರ್ವತಕ್ಕೆ ಹೋಗಿ ಅಲ್ಲಿ ಭೃಗು ಪ್ರಸ್ರವಣವೆಂಬ ತಪ್ಪಲಲ್ಲಿ ವಾಸಿಸುತ್ತಿದ್ದನು. ಅಲ್ಲಿ ಇವನ ಹೆಂಡತಿಯರಿಬ್ಬರೂ ಗರ್ಭಿಣಿಯಾದರು. ಸ್ವಲ್ಪ ಕಾಲದಲ್ಲಿಯೇ ಅಸಿತನು ಅವಸಾನ ಹೊಂದಿದನು. ಅವನ ಹೆಂಡತಿಯರಲ್ಲಿ ಒಬ್ಬಳು ತನ್ನ ಸವತಿಯ ಮೇಲಿನ ಹೊಟ್ಟೆ ಕಿಚ್ಚಿನಿಂದ ಆಕೆಯ ಗರ್ಭವನ್ನು ಕೆಡಿಸಬೇಕೆಂದು ವಿಷಪೂರಿತ ಆಹಾರವನ್ನು ಕೊಟ್ಟಳು. ಅದೇ ಸಮಯದಲ್ಲಿ ಭೃಗುವಂಶದಲ್ಲಿ ಹುಟ್ಟಿದ ಚವನವೆಂಬ ಋಷಿಯು ಅಲ್ಲೇ ತಪಸ್ಸು ಮಾಡುತ್ತಿದ್ದನು. ಋಷಿಯನ್ನು ನೋಡಿ ರಾಜನ ಹೆಂಡತಿಯರಲ್ಲಿ ವಿಷವನ್ನು ಭಕ್ಷಿಸಿದ್ದವಳು ಮೊದಲು ಬಂದು ಪುತ್ರನನ್ನು ಅನುಗ್ರಹಿಸಬೇಕೆಂದು ಪ್ರಾರ್ಥಿಸಿದಳು. ಆಗ ಋಷಿಯು ಮೊದಲು ಬಂದು ಪ್ರಾರ್ಥಿಸಿದವಳನ್ನು ಕಂಡು, ಭಾಗ್ಯಶಾಲಿಯೇ, ನಿನ್ನ ಹೊಟ್ಟೆಯಲ್ಲಿ ಮಹಾವೀರ್ಯವಂತನಾದ ಮಗನು ಹುಟ್ಟುವನು, ಆತನೊಡನೆಯೇ ವಿಷವೂ ಹುಟ್ಟುವುದು, ಇದಕ್ಕಾಗಿ ನೀನು ಚಿಂತಿಸಬೇಕಾಗಿಲ್ಲ ಎಂದನು. ಸ್ವಲ್ಪ ಕಾಲದಲ್ಲಿ ಚವನದ ಅನುಗ್ರಹದಿಂದ ಆಕೆಯು ಗಂಡು ಮಗುವನ್ನು ಪ್ರಸವಿಸಿದಳು. ಸವತಿಯು ದ್ವೇಷದಿಂದ ಕೊಟ್ಟಿದ್ದ ವಿಷವು ಮಗುವಿನ ಸಂಗಡವೇ ಕೆಳಗೆ ಬಿದ್ದಿತು. ಗರ ಅಂದರೆ ವಿಷದೊಡನೆ ಹುಟ್ಟುವುದರಿಂದ ಅವನಿಗೆ ಸಗರನೆಂದು ಹೆಸರಾಯಿತು. ಮಹಾನುಭಾವನಾದ ಸಗರನಿಗೆ ಅಸಮಂಜನೆಂಬ ಮಗನಾದನು. ಅಸಮಂಜನ ಮಗನ ಹೆಸರು ಅಂಶುಮಂತ. ಅಂಶುಮಂತನ ಮಗ ದಿಲೀಪ. ದಿಲೀಪನ ಮಗನೇ ಸುಪ್ರಸಿದ್ಧನಾದ ಭಗೀರಥ. ಭಗೀರಥನ ಮಗ ಕಾಕುತ್ಸ. ಆತನಿಂದ ರಘುವು ಹುಟ್ಟಿದನು. ರಘುವಿಗೆ ಮಹಾ ತೇಜಸ್ವಿಯಾದ ಪ್ರವೃದ್ಧನೆಂಬ ಮಗನಾದನು. ಇವನು ಮುಂದೆ ಕಲ್ಮಾಷಪಾದನೆಂದು ಪ್ರಸಿದ್ಧನಾದನು. ಈತನಿಂದ ಶಂಕಣನು, ಶಂಕಣನಿಂದ ಸುದರ್ಶನನು, ಸುದರ್ಶನನಿಂದ ಅಗ್ನಿವರ್ಣನು, ಅವನಿಂದ ಶೀಘ್ರನು, ಶೀಘ್ರನಿಂದ ಮರುವು, ಮರುವಿನಿಂದ ಪ್ರಶುಶ್ರುಕನು, ಅವನಿಂದ ಅಂಬರೀಷನು ಕ್ರಮವಾಗಿ ಜನಿಸಿದರು. ಅಂಬರೀಷನ ಮಗನೇ ನಹುಷ. ನಹುಷನಿಂದ ಯಯಾತಿಯು ಹುಟ್ಟಿದನು. ಯಯಾತಿಯಿಂದ ನಾಭಾಗನು, ನಾಭಾಗನಿಂದ ಅಜಮಹಾರಾಜನು ಹುಟ್ಟಿದರು. ಅಜಮಹಾರಾಜನ ಮಗನೇ dasharatha ಚಕ್ರವರ್ತಿ. ಈ ರಾಮ ಲಕ್ಷ್ಮಣರು dasharatha ನ ಮಕ್ಕಳು.
ಜನಕ ಮಹಾರಾಜ, ಬ್ರಹ್ಮನಿಂದ ಮೊದಲುಗೊಂಡು ಬಂದಿರುವ ಈ ವಂಶಜರು ಪರಮ ಧಾರ್ಮಿಕರು, ಪರಾಕ್ರಮಿಗಳು, ಸತ್ಯವಾದಿಗಳು, ಸದಾಚಾರಶೀಲರೂ ಆಗಿರುತ್ತಾರೆ. ರಾಮ ಲಕ್ಷ್ಮಣರು ಇಂತಹ ವಂಶದಲ್ಲಿ ಹುಟ್ಟಿದವರು. ಈ ಇಬ್ಬರು ರಾಜಕುಮಾರರಿಗೂ ನಿನ್ನ ಇಬ್ಬರು ಹೆಣ್ಣು ಮಕ್ಕಳನ್ನು ಕೊಟ್ಟು ಕನ್ಯಾದಾನ ಮಾಡಿ ವಿವಾಹವನ್ನು ಬೆಳೆಸು ಎಂದರು. ವಸಿಷ್ಠರ ಮಾತಿನಿಂದ ಸಂತುಷ್ಟನಾದ ಜನಕನು, ಮಹರ್ಷಿಗಳೇ, ನಿಮಗೆ ಮಂಗಳ. ನಾನೂ ನನ್ನ ವಂಶಕ್ರಮವನ್ನು ಹೇಳುತ್ತೇನೆ, ಕೇಳಿರಿ. ತನ್ನ ಸಚ್ಚರಿತ್ರಗಳಿಂದ ಪ್ರಸಿದ್ಧಿಯನ್ನು ಪಡೆದ ನಿಮಿ ಎಂಬ ರಾಜನಿದ್ದನು. ಆತನಿಗೆ ಮಿಥಿ ಎಂಬ ಪುತ್ರನು ಹುಟ್ಟಿದನು. ಅವನೇ ಈ ಮಿಥಿಲಾ ಪಟ್ಟಣವನ್ನು ನಿರ್ಮಿಸಿದನು. ನಮ್ಮ ವಂಶಕ್ಕೆ ಅವನೇ ಮೊದಲನೆಯ ಜನಕನು. ಅವನಿಗೆ ಉದಾವಸುವು, ಅವನಿಗೆ ನಂದಿವರ್ಧನನೂ ಹುಟ್ಟಿದರು. ನಂದಿವರ್ಧನನಿಗೆ ಸುಕೇತು ಎಂಬ ಮಗನಾದನು. ಅವನಿಗೆ ದೇವರಾತನು, ದೇವರಾತನಿಗೆ ಬೃಹದ್ರಥನೆಂಬುವನು ಮಕ್ಕಳು. ಬೃಹದ್ರಥನಿಗೆ ಮಹಾವೀರನು, ಮಹಾವೀರನಿಗೆ ಸುಧೃತಿ ಎಂಬುವನೂ ಮಕ್ಕಳು. ಸುಧೃತಿಯಿಂದ ದೃಷ್ಟಕೇತುವು ಹುಟ್ಟಿದನು. ಅವನಿಂದ ಹರ್ಯಶ್ವನು, ಇವನಿಂದ ಮರುವೂ ಹುಟ್ಟಿದರು. ಮರುವಿಗೆ ಪ್ರತಿಂಧಕನು ಮಗನು. ಪ್ರತಿಂಧಕನಿಂದ ಕೀರ್ತಿರಥನು ಹುಟ್ಟಿದನು. ಕೀರ್ತಿರಥನಿಗೆ ದೇವಮಿಧನೆಂಬುವನು ಮಗನಾಗಿ ಹುಟ್ಟಿದನು. ದೇವಮಿಧನಿಂದ ವಿಬುಧನು, ಅವನಿಂದ ಮಹೀದ್ರಕನು ಜನಿಸಿದರು. ಮಹೀದ್ರಕನಿಂದ ರಾಜರ್ಷಿಯಾದ ಕೀರ್ತಿರಥನು ಹುಟ್ಟಿದನು. ಕೀರ್ತಿರಥನ ಮಗನು ಮಹಾರೋಮ. ಮಹಾರೋಮನಿಂದ ಸ್ವರ್ಣರೋಮನು, ಸ್ವರ್ಣರೋಮನಿಂದ ಹ್ರಸ್ವರೋಮನು ಜನಿಸಿದರು. ಧಾರ್ಮಿಕನಾದ ಹ್ರಸ್ವರೋಮನ ಹಿರಿಯ ಮಗನು ನಾನು. ಈ ಕುಶಧ್ವಜನು ನನ್ನ ತಮ್ಮನು. ನಮ್ಮ ತಂದೆಯು ಹಿರಿಯ ಮಗನಾದ ನನಗೆ ರಾಜ್ಯವನ್ನು ಒಪ್ಪಿಸಿ ಕಾಡಿಗೆ ಹೋಗಿ ತಪಸ್ಸು ಮಾಡುತ್ತಲೇ ಸ್ವರ್ಗಸ್ಥನಾದರು. ಆನಂತರ ನಾನು ನನ್ನ ತಮ್ಮನನ್ನು ಪ್ರೀತಿಯಿಂದ ನೋಡಿಕೊಂಡು ಧರ್ಮದಿಂದ ರಾಜ್ಯ ಪರಿಪಾಲನೆ ಮಾಡುತ್ತಿದ್ದೆನು. ಸ್ವಲ್ಪ ಕಾಲದ ಮೇಲೆ ಸಾಂಕಾಶ್ಯಪುರಕ್ಕೆ ಅಧಿಪತಿಯಾಗಿದ್ದ ಸುಧನ್ವನು ನಮ್ಮ ಮೇಲೆ ದಂಡೆತ್ತಿ ಬಂದು ನನ್ನಲ್ಲಿದ್ದ ಶಿವಧನುಸ್ಸನ್ನು, ಕನ್ಯಾಮಣಿಯಾದ ಲೋಕಸುಂದರಿಯಾದ ಸೀತೆಯನ್ನು ತನಗೆ ಕೊಡಬೇಕೆಂದು ಕೇಳಿದನು. ನಾನು ಅದಕ್ಕೆ ಸಮ್ಮತಿಸಲಿಲ್ಲ. ಆ ಸಲುವಾಗಿ ನನಗೂ ಸುಧನ್ವನಿಗೂ ಯುದ್ಧ ನಡೆಯಿತು. ಯುದ್ಧದಲ್ಲಿ ಸುಧನ್ವನು ನನ್ನಿಂದ ಹತನಾದನು. ನಂತರ ಸಾಂಕಾಶ್ಯ ಪಟ್ಟಣಕ್ಕೆ ನನ್ನ ತಮ್ಮ ಕುಶಧ್ವಜನನ್ನು ರಾಜನನ್ನಾಗಿ ಮಾಡಿದೆನು. ಇದು ನಮ್ಮ ವಂಶ ಚರಿತ್ರೆ. ಈಗ ನಾನು ನಿಮ್ಮ ಕೋರಿಕೆಯಂತೆ ಸೀತೆಯನ್ನು ರಾಮನಿಗೂ ಊರ್ಮಿಳೆಯನ್ನು ಲಕ್ಷ್ಮಣನಿಗೂ ಕೊಡುವೆನು ಎಂದು ಮೂರಾವರ್ತಿ ಶಪಥ ಮಾಡಿ ಹೇಳುತ್ತಿದ್ದೇನೆ. ವಿವಾಹದ ಮೊದಲು ನಡೆಯಬೇಕಾದ ಗೋದಾನ, ನಾಂದಿ, ಅಭ್ಯುದಯಗಳು ನಡೆಯಲಿ. ಇಂದು ಮಖ ನಕ್ಷತ್ರ. ಇಂದಿನಿಂದ ಮೂರನೆಯ ದಿನವಾದ ಪ್ರಶಸ್ತವಾದ ಉತ್ತರ ಫಲ್ಗುನಿ ನಕ್ಷತ್ರದಂದು ವಿವಾಹವು ನಡೆಯಲಿ. ಗೋದಾನ, ಇತರ ದಾನಗಳನ್ನು ನಡೆಸಿರಿ ಎಂದನು.
ನಂತರ vishvamitra ರು ಜನಕನಿಗೆ ಹೇಳಿದರು, ರಾಜನೇ, ಇಕ್ಷ್ವಾಕು ಮತ್ತು ವಿದೇಹ ವಂಶಗಳು ಬಹಳ ಉತ್ತಮವಾದುವು. ಅವುಗಳ ಮಹಿಮೆ ಅಪಾರ. ಈ ಎರಡೂ ವಂಶಗಳ ಸಂಬಂಧ ಬಹಳ ಅನುರೂಪವಾದುದು. ವಧೂವರರು ಬಹಳ ಅನುರೂಪರಾಗಿರುವರು. ಇನ್ನೊಂದು ವಿಷಯವಿದೆ. ನಿನ್ನ ತಮ್ಮನಾದ ಧರ್ಮಜ್ಞನಾದ ಕುಶಧ್ವಜನಿಗೆ ಎಣೆಯಿಲ್ಲದ ರೂಪವುಳ್ಳ ಇಬ್ಬರು ಕನ್ಯೆಯರು ಇದ್ದಾರೆ. ಅವರುಗಳನ್ನು ಭರತ ಶತ್ರುಘ್ನರಿಗೆ ಕೊಟ್ಟು ವಿವಾಹ ಮಾಡಿ ನೀವಿಬ್ಬರೂ ಇಕ್ಷ್ವಾಕು ಕುಲದ ಸಂಬಂಧವನ್ನು ಬೆಳೆಸಿರಿ ಎಂದರು. ಅದಕ್ಕೆ ಜನಕನು, ಋಷಿ ಶ್ರೇಷ್ಠರೇ, ಇಕ್ಷ್ವಾಕು ವಂಶದೊಡನೆ ನಾವು ಸಂಬಂಧ ಮಾಡುವುದರಿಂದ ನಮ್ಮ ಕುಲವು ಧನ್ಯವಾಯಿತು. ನಿಮ್ಮ ಇಚ್ಛೆ ಇದ್ದಂತೆಯೇ ಆಗಲಿ. ಈ ನಾಲ್ಕು ರಾಜಕುಮಾರರು ಒಂದೇ ದಿವಸದಲ್ಲಿ ನಮ್ಮ ನಾಲ್ವರು ಕನ್ಯೆಯರನ್ನು ಕೈ ಹಿಡಿಯಲಿ. ಉತ್ತರ ಫಲ್ಗುನಿ ನಕ್ಷತ್ರವು ವಿವಾಹಕ್ಕೆ ಬಹಳ ಪ್ರಶಸ್ತವಾದುದೆಂದು ಶಾಸ್ತ್ರಜ್ಞರ ಅಭಿಮತ. ಆ ದಿನವೇ ವಿವಾಹಗಳು ಜರುಗಲಿ ಋಷಿಪುಂಗವರೇ. ಕನ್ಯಾದಾನದ ವಿಷಯವಾಗಿ ನಿಮ್ಮ ಬುದ್ಧಿವಾದಗಳಿಗಾಗಿ ನಾನು ನಿಮಗೆ ಕೃತಜ್ಞ. ನಾನು ನಿಮ್ಮ ಶಿಷ್ಯ. ತಮಗೆ ಸೂಕ್ತವೆನಿಸಿದ ರೀತಿಯಲ್ಲಿ ಆಜ್ಞೆ ಮಾಡಿರಿ ಎಂದನು. dasharatha ನು ಜನಕನ ಮಾತಿನಿಂದ ಆಶ್ಚರ್ಯಗೊಂಡು, ರಾಜನೇ, ಮಿಥಿಲಾಧಿಪತಿಗಳಾದ ನೀವಿಬ್ಬರೂ ಪೂಜ್ಯರಾದ ಮಹರ್ಷಿಗಳಲ್ಲೂ ರಾಜ ಸಮೂಹದಲ್ಲಿಯೂ ತೋರಿಸುತ್ತಿರುವ ವಿನಯಾದಿ ಗುಣಗಳು ನನಗೆ ಸಂತೋಷ ತಂದಿದೆ. ನಾನು ವಿವಾಹ ಪೂರ್ವದ ವಿದ್ಯುಕ್ತ ಕರ್ಮಗಳನ್ನು ಮಾಡುತ್ತೇನೆ ಎಂದು ಹೇಳಿ ಹೊರಟನು. ತನ್ನ ಬಿಡಾರದಲ್ಲಿ ನಾಂದಿ ಶ್ರಾದ್ದವನ್ನು ಆಚರಿಸಿ ಮಾರನೆಯ ಬೆಳಿಗ್ಗೆ ಗೋದಾನವನ್ನು ಮಾಡಿದನು. ತನ್ನ ಮಕ್ಕಳ ಶ್ರೇಯಸ್ಸಿಗಾಗಿ ಬ್ರಾಹ್ಮಣರಿಗೆ ಒಬ್ಬೊಬ್ಬರಿಗೆ ಒಂದೊಂದು ಹಸುವಿನಂತೆ ಸುವರ್ಣ ಆಭರಣಗಳಿಂದ ಅಲಂಕರಿಸಿದ್ದ ಕೊಂಬುಗಳಿಂದ ಕೂಡಿದ ಹಾಲು ಕೊಡುವ ಕರುವುಳ್ಳ ನಾಲ್ಕು ಲಕ್ಷ ಗೋವುಗಳನ್ನು ಹಾಲು ಕರೆಯುವ ಕಂಚಿನ ಪಾತ್ರೆಯೊಂದಿಗೆ ದಾನ ಮಾಡಿಸಿದನು. ನಾಲ್ಕು ಮಕ್ಕಳೊಡಗೂಡಿ dasharatha ನು ಲೋಕಪಾಲಕರಿಂದ ಪರಿವೃತನಾದ ಬ್ರಹ್ಮನಂತೆ ಕಂಗೊಳಿಸುತ್ತಿದ್ದನು. ಆ ದಿನವೇ ಕೇಕಯ ರಾಜನ ಮಗನಾದ ಭರತನ ಸೋದರ ಮಾವನೂ ಆದ ಯುಧಾಜಿತ್ತು ಮಿಥಿಲಾ ಪಟ್ಟಣಕ್ಕೆ ಬಂದು ಸೇರಿದನು. dasharatha ನನ್ನು ಕಂಡು ಕುಶಲ ಪ್ರಶ್ನೆಗಳನ್ನು ವಿಚಾರಿಸಿ ತಾನು ಅಯೋಧ್ಯೆಗೆ ಹೋಗಿದ್ದುದಾಗಿಯೂ ಅಲ್ಲಿ ರಾಜಕುಮಾರರ ವಿವಾಹ ಸಮಾಚಾರ ತಿಳಿದು ಇಲ್ಲಿಗೆ ಬಂದುದಾಗಿಯೂ ತಿಳಿಸಿದನು. dasharatha ನು ಅತಿಥಿಯಾಗಿ ಬಂದ ಯುಧಾಜಿತ್ತನನ್ನು ಯಥೋಚಿತವಾಗಿ ಸತ್ಕರಿಸಿದನು. ಮಾರನೇ ದಿನ dasharatha ನು ನಿತ್ಯ ಕರ್ಮಗಳನ್ನು ಮುಗಿಸಿ ಋಷಿಗಳೊಡನೆ ಯಜ್ಞಶಾಲೆಗೆ ಬಂದನು. ರಾಮನು ಸರ್ವಾಭರಣ ಭೂಷಿತನಾಗಿ ರಕ್ಷಾಬಂಧನ ಕರ್ಮವನ್ನು ಮುಗಿಸಿ ವಸಿಷ್ಠರೊಡನೆ dasharatha ನ ಬಳಿಗೆ ಬಂದನು. ಕನ್ಯಾದಾನಕ್ಕೆ ಎಲ್ಲಾ ಸಿದ್ಧತೆಗಳೂ ಆಗಿದ್ದುವು. dasharatha ನು ಋಷಿಗಳೊಡನೆ ತನ್ನ ನಾಲ್ವರು ಕುಮಾರರನ್ನು ವೇದಿಕೆಯ ಬಳಿಗೆ ಕಳುಹಿಸಿದನು. ವಸಿಷ್ಠರು vishvamitra ಶತಾನಂದರೊಡನೆ ವಿವಾಹ ಮಂಟಪದಲ್ಲಿ ಶಾಸ್ತ್ರೋಕ್ತವಾಗಿ ವೇದಿಕೆಯನ್ನು ಮಾಡಿಸಿ ಅದನ್ನು ಪುಷ್ಪಗಳಿಂದ ಅಲಂಕರಿಸಿ ವೇದಿಕೆಯ ಬಳಿ ಬಂಗಾರದ ಪಾಲಿಕೆಗಳನ್ನು, ಧೂಪ ದೀಪಗಳನ್ನು, ಅರ್ಘ್ಯ ಪಾತ್ರೆಗಳನ್ನು, ಅರಳು, ಸೃಕ್ಕು, ಸ್ರುವ ಮೊದಲಾದ ಹೋಮದ ಉಪಕರಣಗಳು, ಶಂಖ, ಅಕ್ಷತೆ ತುಂಬಿರುವ ಪಾತ್ರೆಗಳನ್ನು ಕ್ರಮವಾಗಿ ಇಡಿಸಿದರು.
ವೇದಿಕೆಯ ಸುತ್ತಲೂ ದರ್ಭೆಯ ಆಸ್ತರಣಗಳನ್ನು ಇಟ್ಟರು. ವೇದಿಕೆಯಲ್ಲಿ ಅಗ್ನಿಯನ್ನು ಪ್ರತಿಷ್ಠೆ ಮಾಡಿ ಅಭ್ಯುದಯ ಹೋಮವನ್ನು ಮಾಡಿದರು. ಸರ್ವಾಭರಣಗಳಿಂದ ಅಲಂಕರಿಸಲ್ಪಟ್ಟ ಸೀತೆಯನ್ನು ಕರೆತಂದು ಶ್ರೀರಾಮನಿಗೆ ಎದುರಾಗಿ ಕುಳ್ಳಿರಿಸಿದರು. ಜನಕರಾಜನು ಶ್ರೀರಾಮನನ್ನು ನೋಡಿ, ನನ್ನ ಮಗಳಾದ ಸೀತೆಯು ನಿನ್ನ ಸಹಧರ್ಮಿಣಿಯಾಗುವಳು, ಇವಳನ್ನು ಸ್ವೀಕಾರ ಮಾಡು, ನಿನಗೆ ಮಂಗಳವಾಗಲಿ. ಇವಳ ಕೈಯನ್ನು ನಿನ್ನ ಕೈಯಿಂದ ಇಡಿ, ಇವಳು ಪತಿವ್ರತೆಯಾಗಿರುವಳು, ನಿನ್ನನ್ನು ನಿನ್ನ ನೆರಳಿನಂತೆ ಅನುಸರಿಸುವಳು ಎಂದು ಹೇಳಿ ಮಂತ್ರಪೂತವಾಗಿ ರಾಮನ ಹಸ್ತದಲ್ಲಿ ದಾನಜಲವನ್ನು ಬಿಟ್ಟು ಧಾರೆ ಎರೆದನು. ವಿವಾಹ ಮಹೋತ್ಸವದಲ್ಲಿ ನೆರೆದಿದ್ದ ಋಷಿಗಳು, ದೇವತೆಗಳು ಸಾಧು ಸಾಧು ಎಂದು ಹೇಳುತ್ತಾ ಹರ್ಷಧ್ವನಿ ಮಾಡಿದರು. ದೇವದುಂದುಭಿಯು ಮೊಳಗಿತು, ಪುಷ್ಪವೃಷ್ಟಿಯಾಯಿತು. ಹೀಗೆ ಸೀತೆಯನ್ನು ರಾಮನಿಗೆ ಧಾರೆ ಎರೆದುಕೊಟ್ಟ ಜನಕನು, ಲಕ್ಷ್ಮಣ, ವತ್ಸ, ವಿವಾಹ ಮಂಟಪಕ್ಕೆ ಆಗಮಿಸು, ನನ್ನ ಔರಸ ಪುತ್ರಿಯಾದ ಊರ್ಮಿಳೆಯನ್ನು ಪರಿಗ್ರಹಿಸು ಎಂದನು. ನಂತರ ಭರತನ ಕಡೆ ತಿರುಗಿ, ರಘುನಂದನ, ನನ್ನ ತಮ್ಮನ ಮಗಳಾದ ಮಾಂಡವಿಯ ಪಾಣಿಗ್ರಹಣವನ್ನು ಮಾಡುವವನಾಗು ಎಂದು ಹೇಳಿ ಶತ್ರುಘ್ನನನ್ನು ಕರೆದು, ಶತ್ರುಘ್ನ, ನನ್ನ ತಮ್ಮನ ಇನ್ನೊಬ್ಬ ಮಗಳಾದ ಶ್ರುತಕೀರ್ತಿಯ ಪಾಣಿಗ್ರಹಣವನ್ನು ಮಾಡು ಎಂದನು. ನಾಲ್ವರು ರಾಜಕುಮಾರರು ಕ್ರಮವಾಗಿ ನಾಲ್ಕು ಕನ್ಯೆಯರ ಪಾಣಿಗ್ರಹಣ ಮಾಡಿದರು. ತಮ್ಮ ತಮ್ಮ ಪತ್ನಿಯರೊಡಗೂಡಿ ಅಗ್ನಿವೇದಿಕೆಯನ್ನು, ಜನಕನನ್ನು, ಋಷಿಗಳನ್ನು ಪ್ರದಕ್ಷಿಣೆ ಮಾಡಿದರು. ಶಾಸ್ತ್ರೋಕ್ತವಾಗಿ ವಿವಾಹವು ನೆರವೇರಿತು. ಮಂಗಳವಾದ್ಯಗಳೊಡನೆ ಕೂಡಿ ಈ ನಾಲ್ವರು ರಾಜಕುಮಾರರು ತಮ್ಮ ತಮ್ಮ ಪತ್ನಿಯರೊಡಗೂಡಿ ಬಿಡಾರವನ್ನು ಸೇರಿದರು. ಈ ಮಹೋತ್ಸವವನ್ನು ನೋಡಿ dasharatha ನು ಋಷಿ ಬಾಂಧವರೊಡನೆ ಆನಂದಪಟ್ಟನು. ಆ ರಾತ್ರಿಯು ಕಳೆದು ಬೆಳಗಾಯಿತು. ಮಹರ್ಷಿ vishvamitra ರು dasharatha ಮತ್ತು ಜನಕರ ಅನುಮತಿ ಪಡೆದು ರಾಮ ಲಕ್ಷ್ಮಣಾದಿಗಳನ್ನು ಹರಸಿ ಹಿಮವತ್ ಪರ್ವತಕ್ಕೆ ಹೊರಟು ಹೋದರು. dasharatha ನು ಜನಕನ ಅನುಮತಿ ಪಡೆದು ಅಯೋಧ್ಯೆಗೆ ಹೊರಟನು. ಜನಕನು ತನ್ನ ಹೆಣ್ಣು ಮಕ್ಕಳಿಗೆ ಕನ್ಯಾದಾನವಾಗಿ ಅನೇಕ ಸಹಸ್ರ ಗೋವುಗಳು, ರತ್ನಗಂಬಳಿಗಳು, ತಟ್ಟೆಮಡಿಗಳು, ಅಲಂಕರಿಸಿದ್ದ ರಥ, ಗಜ, ತುರಗ, ಪದಾತಿಗಳೆಂಬ ಚತುರಂಗ ಸೈನ್ಯ, ದಾಸ ದಾಸೀ ಜನರು, ಮುತ್ತು, ಹವಳ, ರತ್ನಗಳನ್ನು ಕೊಟ್ಟನು. dasharatha ನು ಪುತ್ರರೊಡನೆಯೂ ವಸಿಷ್ಠರೊಡನೆಯೂ ಅಯೋಧ್ಯೆಗೆ ಪ್ರಯಾಣ ಹೊರಡಲು ಜನಕನು ಸ್ವಲ್ಪ ದೂರ ಅವರನ್ನು ಹಿಂಬಾಲಿಸಿ ಬಂದನು.